ಟೇಸ್ಟ್ ಆಗೈತಿ ನೋಡಿ. ವೆಜ್ ಕಟ್ಲೆಟ್ ಮಸ್ತಾಗಿದೆ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ. Hi, welcome back to YouTube channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ ಸ್ನೇಹಿತರೆ? ನಾವು ಸಹ ಚೆನ್ನಾಗಿದೆ ನೋಡಿ. ನೋಡಿ, ಇಲ್ಲಿ ಬೆಳಗ್ಗೆ ಚಹಾ ಕುದೀತಾ ಇದೆ. ಈಗ ಇಲ್ಲಿ ಚಹಾ ಕುದೀತಾ ಇದೆ, ಇಲ್ಲಿ ಎಣ್ಣೆ ಇದೆ. ಈಗ ಬಜ್ಜಿ ಮಾಡಿದೆ ಬೆಳಗ್ಗೆ ಬೆಳಗ್ಗೆನೆ. ಯಾಕೆ ಅಂತಂದರೆ ಮೊನ್ನೆ ನಾನು ಬಾಳೆಕಾಯಿ ತಂದಿದ್ದೆ, ಬಜ್ಜಿ ಬಾಳೆಕಾಯಿ. ಅದಕ್ಕಾಗಿ ಇಲ್ಲಿ ಬಜ್ಜಿ ಮಾಡಿದೆ. ಶ್ರೇಯಾಗೆ ಅನ್ನ ಸಾಂಬಾರು ತೊಗೊಂಡು ಹೋಗ್ತಾನಂದ್ಲು, ಅದಕ್ಕೆ ಸ್ವಲ್ಪ ಬೆಳಗ್ಗೆ ಬಜ್ಜಿ ಮಾಡೀನಿ. ಇದು ಬಜ್ಜಿ, ಇದು ಸಾಂಬಾರು, ಇದು ಅನ್ನ. ಅವಳ ಡಬ್ಬಿ ರೆಡಿ ಮಾಡೀನಿ ನೋಡಿ. ಅನ್ನ ಸಾಂಬಾರು ಮಾಡಿದೆ ಬೆಳಗ್ಗೆ ಎದ್ದ ತಕ್ಷಣ. ಸಾಂಬಾರು, ಇಲ್ಲಿ ಬಿಸಿ ಬಿಸಿ ಅನ್ನ ಇದೆ. ಯಜಮಾನ್ರಲ್ಲಿ ತೆಂಗಿನಕಾಯಿ ತಂದಿಟ್ಟಿದ್ದಾರೆ ಆಲ್ರೆಡಿ. ಅದ್ರ ಮೇಲೆ ಏನಾದರೂ ಮುಚ್ಚಳ ಮುಚ್ಚಿ ಇಷ್ಟೀಗ ಮಾಡಿದ್ದೀನಿ. ನೀರು ಹಾಕಿ ಸ್ನಾನ ಮಾಡಿ ರೆಡಿ ಆಗಿದ್ದಾಳೆ ಆಲ್ರೆಡಿ ಶ್ರೇಯಮ್ಮ. ಈಗ ನೋಡಿ, ಅಲ್ಲಿ ಡ್ರೆಸ್ ಹಾಕೊಂಡಿದ್ದಾಳೆ, ಪ್ಯಾಂಟ್ ಒಂದು ಹಾಕೊಂಡ್ರೆ ಆಯಿತು. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಟೈಮ್ ಬಂದು 6:30 ಆಗಿದೆ ಈಗ ನೋಡಿ. 5 ಗಂಟೆಗೆ ಎದ್ದಾಗ ಇಲ್ಲಿವರೆಗೆ ಬಂತು ಕೆಲಸ. ಈ ಥರ ಕಾಲೇಜ್ ಇದ್ದರೆ, ಕಾಲೇಜ್ ಇಲ್ಲ ಅಂದರೆ ಇಲ್ಲ, ಲೇಟ್ ಮಾಡಿ ಹೇಳ್ತೀವಿ. ಕಾಲೇಜ್ ಇದ್ದರೆ ಈ ಥರ ನೋಡಿ. ಇಲ್ಲಿ ಚಹಾ ಸಹ ಕುದೀತಾ ಇದೆ, ಕುದೀಲಿ ನಿಧಾನಕ್ಕೆ. ನಮ್ಮ ಮೇಡಮ್ ಅವರು ಇದು ಸಾಂಬಾರಿಗೆ ಒಂದು ಡಬ್ಬಿ ಹಾಕಿ ಪ್ಲಾಸ್ಟಿಕ್ ಹಾಳೆ ಹಾಕೊಂಡು ಹೋಗ್ತಾಳೆ, ಇಲ್ಲಾಂದರೆ ಎಲ್ಲ ಬ್ಯಾಗಲ್ಲಿ ಬೀಳುತ್ತೆ ಅದು. ಇವಾದರೆ ಅನ್ನ ಸಾಂಬಾರು ಏನು ಬೀಳಲ್ಲ, ಅದಕ್ಕಾಗಿ ಇದಕ್ಕೊಂದು ಹಾಕ್ಕೊಂಡು ಹೋಗ್ತಾಳೆ. ಈಗ ಅವಳು ತಿಂಡಿ ತಿಂದ ಮೇಲೇ ಡ್ರೆಸ್ ಹಾಕೋದು, ಪ್ಯಾಂಟ್. ಅದಕ್ಕಾಗಿ ಚಹಾ ರೆಡಿ ಇದೆ. ಚಹಾ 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 ನೋಡಿ, ಉಪ್ಪು ಬಂದುಬಿಡ್ತು ಸಡನ್ಲಿ. ಈಗ ಇಲ್ಲಿ ಶ್ರೇಯನಿಗೆ ಚಹಾ ಹಾಕಿ ಕೊಡ್ತೇನೆ. ಈಗ ಪಪ್ಪಾಗ ಚಹಾ ಹಾಕಿ ಕೊಡ್ತೇವೆ. ಪಾತ್ರೆಗಳು ತೊಳೆದು ನಿನ್ನೆಲ್ಲ ಹೊರಗಿಟ್ಟಿನಿ. ಅದಕ್ಕಾಗಿ ಅವ್ರ ಪಪ್ಪನೂ ಇದ್ದಾರೆ, ಶ್ರೇಯಗಳಪ್ಪ ಇದ್ದಾರೆ. ಚಹಾ ಹಾಕಿ ಕೊಡ್ತೇನೆ ಎಲ್ಲರಿಗೆ. ಈಗ ಚಹಾ ರೆಡಿ. ಬೆಳಗ್ಗೆ 6:30ಗೆ ನೋಡಿ. ಶ್ರೇಯನೂ ಈಗ ಸ್ವಲ್ಪ ಅನ್ನ ಸಾಂಬಾರು ಅಂತಾಳೆ, ಉಂಡು ಅವಳು 7 ಗಂಟೆಗೆ ಹೊರಡ್ತಾಳೆ. ಆಲ್ರೆಡಿ ಟೈಮ್ ಆಗ್ತಾ ಬಂದಿದೆ ಈಗ. ಮತ್ತೆ ಹೋಗೋದು ಲೇಟಾಗುತ್ತೆ ಕಾಲೇಜಿಗೆ. ಬಸ್ಸು 7, 7:10ಕ್ಕೇನು ಬರುತ್ತೆ ಅಂತೆ, ಹೋಗ್ತಾಳೆ. ಈಗ ಚಹಾ ಕೊಡ್ತೀನಿ ಸ್ನೇಹಿತರೆ ನಿಮಗೆ, ಮತ್ತೆ ನಾನು ಸಿಗ್ತೇನೆ.
ನೋಡಿ, ಇಲ್ಲಿ ನಾನು ಈಗ ವೆಜ್ ಕಟ್ಲೆಟ್ ಮಾಡ್ಬೇಕಂಥೇಳಿ ಇಲ್ಲೆಲ್ಲ ಪದಾರ್ಥ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ವೆಜ್ ಕಟ್ಲೆಟ್ ಮಾಡಲಿಕ್ಕೆ ಸ್ವಲ್ಪ ಮೆಕ್ಕೆಜೋಳ ಇತ್ತಲ್ಲ, ಹಾಗಾಗಿ ಮೆಕ್ಕೆಜೋಳದ್ದು ಈಗ ವೆಜ್ ಕಟ್ಲೆಟ್ ರೆಡಿ ಮಾಡಬೇಕು. ಈಗ ಇದೆಲ್ಲ ಬೇಯಿಸ್ಲಿಕ್ಕೆ ಹಾಕ್ತೀನಿ. ಇದು ರಾತ್ರಿ ನೆನೆಸಿಟ್ಟಿರುವಂಥ ಬಟಾಣಿ, ಆಲೂಗಡ್ಡೆ. ನಾನು ಏನು ಮಾಡಿದೆ, ಪದಾರ್ಥಕ್ಕೆ ಬೇಯಿಸ್ಕೊಂಡಿದ್ದೆ ಫ್ರೆಂಡ್ಸ್. ಅದರಿಂದ ಒಂದು ಆಲೂಗಡ್ಡೆ ಬೇಯಿಸಿರೋವಂಥದ್ದು ಎತ್ತಿಟ್ಟಿದ್ದೀನಿ. ಅದೇ ಈಗ ಕನ್ಫ್ಯೂಸ್ ಆಗ್ತಾಯಿದೆ. ಇದಕ್ಕೆ ಬಟಾಟಿ ಬೇಕು ಬೇಯಿಸಲಿಕ್ಕೆ. ಈಗ ಇದನ್ನು ಬೇಯಿಸ್ಲಿಕ್ಕೆ ಹಾಕಬೇಕು. ಅದರೊಟ್ಟಿಗೆ ಹಾಕಿಬಿಡ್ತೀನಿ, ಇನ್ನೂ ಸ್ವಲ್ಪ ಬೆಂದುಬಿಡುತ್ತೆ, ಮತ್ತೇನಾಗಲ್ಲ. ಈಗ ಇದನ್ನು ಮಾಡ್ತೀನಿ. ವೆಜ್ ಕಟ್ಲೆಟ ಯಾವ ಥರ ಮಾಡೋದು ಅಂಥೇಳಿ ನಿಮ್ಮ ಹತ್ರ ರೆಸಿಪಿ ಶೇರ್ ಮಾಡ್ತೀನಿ, ಬನ್ನಿ. ವಾವ್, ಇಲ್ಲಿ ನೋಡಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ವೆಜ್ ಕಟ್ಲೆಟ್ ಮಾಡ್ತಾ ಇದ್ದೀನಿ. ಇವತ್ತು ಮೊನ್ನೆ ರೋಲ್ ಕಟ್ಲೆಟನ್ನು ಮಾಡಿದ್ದೆ ಒಂದು ದಿನ. ರೋಲ್ ಕಟ್ಲೆಟು, ರೌಂಡ್ ಕಟ್ಲೆಟ್ ಎರಡೂ ಥರ ಮಾಡ್ತಾಯಿದ್ದೀನಿ. ಮೊನ್ನೆ ಅವ್ನು ಮಾಡಿದ್ದೆ. ಒಂದೇ ದಿನ ಮಾಡಿದರೆ ನಮಗೂ ಕೂಡ ಇದಾಗಲ್ಲ, ಯಾರು ತಿನ್ನಲ್ಲ. ಅದಕ್ಕಾಗಿ ನೋಡಿ ಇವತ್ತು ಈ ಥರ ನಾನು ಡುಮುಕ್ ಡುಮುಕ್ ಕಟ್ಲೆಟ್ಗಳನ್ನು ಮಾಡಿದೆ. ಇಲ್ಲ ಸ್ನೇಹಿತರೆ, ನಾನು ಡುಮುಕ್ ಡುಮುಕಲ್ಲ ಮಾಡುವಾಗ ಚಟ್ನಿನೇ ಮಾಡಿದ್ದೆ. ಆದರೆ ಈಗ ನೋಡಿ ಎಷ್ಟು ಡುಮುಕ್ ಡುಮುಕ್ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದ್ದಾವೆ ಕಟ್ಲೆಟ್ಗಳು ಅಲ್ವಾ. ತರಕಾರಿ ಬೇಯಿಸೋದ್ರಲ್ಲಿ ಇರುತ್ತಾ ಹೇಗೆ ಅಂತೇಳಿ ಗೊತ್ತಿಲ್ಲ. ಮಳೆ ಹತ್ತಿತ್ತು ಹೊರಗಡೆ, ಸಖತ್ತಾಗಿ ಮಳೆ ಬರ್ತಾಯಿದೆ ಜೋರಾಗಿ. ನಾನು ಪಾತ್ರೆಗಳ ರಾಶಿ ಇಟ್ಟಿದ್ದೀನಿ ಹೊರಗಡೆ ನೋಡಿ, ಪಾತ್ರೆಗಳ ರಾಶಿ. ಏನು ಗೊತ್ತಾ, ಇದಕ್ಕೆ ಬ್ರೆಡ್ ಕ್ರಮ್ಸ್ ಹಾಕಿರ್ತೀವಿ, ಅದಕ್ಕೋ ಹೇಗೆ ಗೊತ್ತಿಲ್ಲ. ಮತ್ತೆ ಇನ್ನೊಂದು ಏನು ಗೊತ್ತಾ, ನಾವು ಮೇಲ್ಗಡೆನೆ ಇದು ಸ್ವೀಟ್ ಕಾರ್ನ್ ಅಂದರೆ ಸ್ವೀಟ್ ಕಾರ್ನ್ ಫ್ಲೇಕ್ಸ್ ಬರುತ್ತೆ ನೋಡಿ, ಅದನ್ನ ಹುಡಿ ಮಾಡ್ಕೊಂಡೆ ನಾನು ಮಿಕ್ಸಿಗೆ ಹಾಕಿ. ಅದರದ್ದು ನೋಡಿ, ಅದರಿಂದ ಹೇಗೆ ಗೊತ್ತಿಲ್ಲ ಸಿಕ್ಕಾಪಟ್ಟೆ ಇದು ಆಗಿದ್ದಾವೆ. ನನಗಂತೂ ನೋಡಿ ಎಷ್ಟು ಪಳ್ಳಾಗಿದ್ದಾವೆ ಒಳಗಡೆ ಎಲ್ಲ, ಅಷ್ಟು ಚೆನ್ನಾಗಿ ಬೆಂದಿದ್ದಾವೆ ಕೂಡ, ತುಂಬಾ ಚೆನ್ನಾಗಿದೆ. ನಾನು ಈಗ ಒಂದಿಷ್ಟು ಪಾತ್ರೆಗಳನ್ನ ಇಟ್ಟಿದ್ದೇನೆ. ಪಾತ್ರೆ ನೋಡಿದರೆ ನನಗೆ ಭಯ ಆಗ್ತಾ ಇದೆ. ರೆಸಿಪಿ ಮಾಡಿ ಮಾಡಿ ಸಾಕಾಗ್ಬಿಟ್ಟಿದೆ ನನಗೂ ಕೂಡ, ಈಗ ಆ ಥರ ಆಗಿಬಿಟ್ಟಿದೆ. ಈಗ ಗ್ಯಾಸ್ ಕಟ್ಟೆ ನೋಡಿ ಸ್ನೇಹಿತರೆ, ನಾನು ಮಾಡೋದೇ ಸ್ವಲ್ಪ ಚಿಕ್ಕ ಚಿಕ್ಕ ಮಾಡ್ತಾ ಇದ್ದೀನಿ, ಜಾಸ್ತಿ ಮಾಡೋದಿಲ್ಲ ಈಗ. ನೋಡಿ ಇಲ್ಲಿ 8 ಕಟ್ಲೆಟ್ಗಳನ್ನು ರೆಡಿ ಮಾಡಿದ್ದೀನಿ ನಾನು ಇವತ್ತು. 8 ಕಟ್ಲೆಟಲ್ಲಿ ಒಂದು 4 ಕಟ್ಲೆಟನ್ನು ನಮ್ಮ ಅಮ್ಮರಿಗೆ ತೊಗೊಂಡೋಗಿ ಕೊಡ್ತೇವೆ. 8 ಕಟ್ಲೆಟಲ್ಲಿ ಶ್ರೇಯಾ, ನಾನು, ಅವ್ರ ಪಪ್ಪ 3 ಜನ ತಿಂತೇವೆ, ಸಾಕಲ್ವಾ? ನಾನು ಜಾಸ್ತಿ ಏನು ಮಾಡಲ್ಲ. ಒಬ್ಬೊಬ್ರು ಒಂದೊಂದು ಥರ ಮಾತಾಡ್ತಾರೆ, ಮಾತಾಡಲಿ ಪರವಾಗಿಲ್ಲ. ನಾನು ಮೊನ್ನೆನೂ ಯಾಕಂದರೆ ಫೋನ್ ಅವೇ ಟೈಮಿಗೆ ಬರ್ತವೆ ನನಗೆ, ಅದಕ್ಕಾಗಿ ನೋಡಿ ಯಾರ ಹತ್ರನೂ ನಾವು ಫೋನಲ್ಲಿ ಕೂಡ ಜಾಸ್ತಿ ಮಾತಾಡಬಾರ್ದು ನೋಡಿ, ಫೋನಲ್ಲಿ ಕೂಡ ಜಾಸ್ತಿ ಮಾತಾಡಲಿಕ್ಕೂ ಹೋಗಬಾರ್ದು ಯಾರದ್ದನ್ನು.
ಯಾರೇ ಆದ್ರೂ ಮಾತಾಡಬಾರ್ದು ಜಾಸ್ತಿ. ನನಗೇನಾಗ್ಬಿಟ್ಟಿದೆ, ಮುಂಚೆ ಏನೂ ಮಾಡ್ತಿರ್ಲಿಲ್ಲ, ಮನೇಲೇ ಇರ್ತಿದ್ನಲ್ಲ, ಬೋರ್ ಆಗ್ತಿತ್ತು ನನಗೂ ಕೂಡ. ಅದಕ್ಕಾಗಿ ಮಾತಾಡ್ತಿದ್ದೆ. ಈಗ ನನ್ನ ಕೆಲಸ ನಾನು ಮಾಡ್ತೀನಲ್ಲ, ನನಗೆ ಯಾಕಂದರೆ ಈಗ ನೋಡಿ ಈ ಥರ ಬೆಳಗ್ಗೆ ರೆಸಿಪಿ ಮಾಡಬೇಕು, ದಿನ ಒಂದಾದರೂ ರೆಸಿಪಿ ಮಾಡಲೇಬೇಕು ನಾನು. ಮತ್ತು ಲಾಗಿಗೆ ಲಾಗ್ ಮಾಡಬೇಕು. ಹೊರಗಡೆ ನಮ್ಮ ಯಜಮಾನ್ರೊಟ್ಟಿಗೆ ಇದ್ದರೆ ಕೆಲಸಕ್ಕೂ ಕೂಡ ಹೋಗ್ತೇನೆ. ಮನೆಗೆ ಬಟ್ಟೆ ಹೊಲಿಲಿಕ್ಕೆ ಬಂದರೂ ಬಟ್ಟೆನೂ ಹೊಲಿತೇನೆ. ನನ್ನ ಮನೆ ಕೆಲಸ ಇರುತ್ತೆ. ಮತ್ತು ಯಾರ್ದಾದ್ರೂ ಫೋನ್ ಬಂದರೆ ಹೌದು ಆಯಿತು ಮಾತಾಡ್ತೇನೆ, ಇಲ್ಲ ಅಂತಲ್ಲ, ಜಾಸ್ತಿ ಹೊತ್ತು ತೊಗೊಳಲ್ಲ ಅಷ್ಟು ಇದಾಗಿ. ಅದಕ್ಕಾಗಿ ಈಗ ಬೇಡ, ಮತ್ತೆ <laughs> ಯಾಕೋ ತಲೆ ಕೆಡ್ತಾ ಇದೆ ನನಗೂ ಕೂಡ ಸ್ವಲ್ಪ. ನೋಡಿ ಇಲ್ಲಿ ಈಗ ಕಟ್ಲೆಟ್ಗಳು ತುಂಬಾ ಚೆನ್ನಾಗಿ ಬಂದಿದ್ದಾವೆ. ಮೊನ್ನೆ ಕೂಡ ಮಾಡಿದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಕಟ್ಲೆಟು. ಈಗೂ ಕೂಡ ಹಾಗೆ ನೋಡಿ ಮಸ್ತಾಗಿ ಬಂದಿದೆ ಕಟ್ಲೆಟ್. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಕಟ್ಲೆಟ್ಗಳು. ಈ ಥರ ಕಟ್ಲೆಟನ್ನು ನೋಡಿ, ಕಟ್ಲೆಟ್ ರೆಡಿ. ನಾನು ಈಗ ಸರ್ವ್ ಮಾಡಿ ತೋರಿಸ್ತೇನೆ. ನನ್ನ ಮೊಬೈಲ್ ಕೂಡ ರೆಡಿಯಾಗಿ ಕೂತಿದೆ, ಸೇರಲ್ಲಿ ಕೂತಿದೆ. ಈಗ ಇವೊಂದಿಷ್ಟು ಕರ್ಕೊಂಡು ಇದನ್ನು ಈಗ ನಾನು ಏನು ಮಾಡ್ತೀನಿ, ಪಾತ್ರೆ ಉಂಟು ಹೊರಗಡೆ, ಫುಲ್ಲು ಪಾತ್ರೆ ಇಟ್ಟಿದ್ದೀನಿ, ಪಾತ್ರೆ ತೊಳಿತೀನಿ. ಸಾಯಂಕಾಲ 5-6 ಗಂಟೆ ಆಗ್ತಾ ಬಂದಿದೆ, ಹೊರಗಡೆ ಕಾಣ್ತಿದೆ, ಮಳೆ ಕೂಡ ಬರ್ತಾ ಇದೆ ಹೊರಗಡೆ. ಪಾತ್ರೆ ಹೊರಗಿಟ್ಟಿದ್ದೇನೆ, ಯಾಕಂದರೆ ಫುಲ್ಲು ಪಾತ್ರೆ ಇದೆ, ರಾಶಿ ಪಾತ್ರೆ ಇದೆ ನನಗೆ ಈಗ. ಅದಕ್ಕಾಗಿ ಈ ಪಾತ್ರೆ ಹೊರಗೆ ತೊಳಿಬೇಕು. ಸೊಳ್ಳೆ ಅಂತೂ ಸಿಕ್ಕಾಪಟ್ಟೆ ಸೊಳ್ಳೆ ಕಡಿದಾವೆ. ಏನಾದರೂ ರೆಸಿಪಿ ಮಾಡಿದರೆ ಪಾತ್ರೆ ರಾಶಿ ಆಗ್ತದೆ. ಇವತ್ತು ರೆಸಿಪಿ ಮಾಡಿಲ್ಲ, ಒಂದೇ ಇದೊಂದೇ ಮಾಡಬೇಕಾದ್ರೆ ಸಾಕಾಗೋಯ್ತು. ಇದಕ್ಕೆಲ್ಲ ತರಕಾರಿಗಳನ್ನು ಕಟ್ ಮಾಡಬೇಕು, ಬೇಯಿಸ್ಕೋಬೇಕು, ತುಂಬಾ ಕಷ್ಟ ಇದರದ್ದು. ಅದಕ್ಕಾಗಿ ಈಗ ಮಾಡಿದ್ದೇನೆ. ಇನ್ನೊಂದು ಏನೋ ಮಾಡ್ಬೇಕಂತ ಹೇಳಿ ಇಲ್ಲಿ ನೋಡಿ, ಇದು ಏನು ಆಲೂಗಡ್ಡೆ ಇದಕ್ಕೆ ಬೇಯಿಸಿದ್ನಲ್ಲ ಅದನ್ನೇ ಒಂದು ಎತ್ತಿಟ್ಕೊಂಡಿದ್ದೀನಿ, ಅದನ್ನೂ ಮಾಡಲಿಲ್ಲ, ಸಾಕಾಗ್ಬಿಟ್ಟಿದೆ, ಎತ್ತಿಡ್ತೇನೆ ಫ್ರಿಜ್ಜಲ್ಲಿ. ನಾಳೆ ಪಲ್ಯ ಏನಾದರೂ ಮಾಡ್ಕೊಂಡು ತಿಂದ್ಬಿಡ್ತೇವೆ. ನಾವು ಆಚೆ ಈಚೆ ಹೋಗ್ತೀವಿ, ಒಂದೇ ಥರ ಆಗಲ್ಲಲ್ಲ, ಅದಕ್ಕಾಗಿ. ಈಗ ಮತ್ತೆ ಏನು ಗೊತ್ತಾ, ಇದು ಎಣ್ಣೆ ಸಿಡ್ದಿರುತ್ತೆ, ಇಲ್ಲೆಲ್ಲ ತಿಕ್ಕಬೇಕು. ಈಗ ಈ ಗ್ಯಾಸ್ ಕಟ್ಟೆ ಹಿಡಿದು ತಿಕ್ತೇನೆ ನಾನು ಮೊದಲಿಗೆ ಚೆನ್ನಾಗಿ ತಿಕ್ಕಿ ಒರೆಸಿ ಕಸ ಗುಡಿಸೋದು, ದೇವ್ರಿಗೆ ದೀಪ ಹಚ್ಚೋದು, ಪಾತ್ರೆ ತೊಳ್ಕೊಂಬರ್ತೇನೆ ಮೊದಲಿಗೆ ಹೋಗಿ ಪಾತ್ರೆ ತೊಳ್ಕೊಂಡ್ ರಾಶಿ. ಮತ್ತು ಅಲ್ಲಿ ಯಾಕಂದ್ರೆ ಹಾವೆಲ್ಲ ಬಂದುಬಿಡ್ತವೆ, ಅದಕ್ಕಾಗಿ ಈಗ ರೆಡಿಯಾಗಿದೆ. ಇದನ್ನು ಕೂಡ ನಾನು ಎಲ್ಲ ತಗೊಂಡ್ಬಿಡ್ತೇನೆ ನೋಡಿ ಕಟ್ಲೆಟ್ಗಳು. ನಾನು ಈಗ ಮಾಡಿದ್ದೆ, ಕಡಿಸ್ಬಿಟ್ಟಿದ್ದೆ ಕಟ್ಲೆಟ್ ಮಾಡ್ಲಿಕ್ಕೆ ಹೋಗಿ ಹಾಳಾಗಿತ್ತು. ಏನು ಮಿಸ್ಟೇಕ್ ಆಗಿತ್ತು ಅನ್ನೋದು ಗೊತ್ತಿರಲಿಲ್ಲ. ಇದು ಸೆಕೆಂಡ್ ಟೈಮು ಚೆನ್ನಾಗಿ ಬಂದಿದೆ ನೋಡಿ. ಈಗ ಒಂದು ವರ್ಷದ ಹಿಂದ್ಗಡೆ ಮಾಡಿದೆ ಕಟ್ಲೆಟು, ಹಾಳು ಮಾಡಿಬಿಟ್ಟಿದ್ದೆ. ಈಗ ಚೆನ್ನಾಗಿ ಬಂದಿದೆ, ಖುಷಿ ಆಯಿತು ನನಗೂ ಕೂಡ ನೋಡಲಿಕ್ಕೆ. ನೋಡಿ ಆಯಿತು, ಈಗ ಕಟ್ಲೆಟು ರೆಡಿ ಆಗಿದ್ದಾವೆ. ಇನ್ನೊಂದು ಏನು ಗೊತ್ತಾ ನಿಮಗೆ, ಇಲ್ಲಿ ಸರ್ವ್ ಮಾಡಲಿಕ್ಕೆ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ಲೆಟ್ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಎರಡು ಚಾನಲ್ ಇದೆ, ನೆನಪಿದೆಯಲ್ಲ ನಿಮಗೆ? ಇನ್ನೊಂದು ಪ್ರೇಮ ಕಿಚನ್ಸ್ ಕ್ರೋನಿಕಲ್ಸ್ ಅಂತಿದೆ ನೋಡಿ, ಕಿಚನ್ ಕ್ರೋನಿಕಲ್ಸ್ ಅಂತೇಳಿ, ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ಒಳ್ಳೊಳ್ಳೆ ರೆಸಿಪಿ ಹಾಕ್ತಾ ಇದ್ದೀನಿ ಅದರಲ್ಲಿ, ನೋಡಿ ಸಪೋರ್ಟ್ ಮಾಡಿ. ನೋಡಿ ಕಟ್ಲೆಟ್ಟು ರೆಡಿಯಾಗಿದೆ. ಇಲ್ಲಿ ಒಂದಿಷ್ಟಿದೆ. ಈಗ ನೋಡಿ, ಎಣ್ಣೆ ಹೀರ್ಕೊಳ್ಳಿ ಅಂತೇಳಿ ಟಿಶ್ಯೂ ಪೇಪರಲ್ಲಿ ಹರಡಿದ್ದೆ ನಾನಿಲ್ಲಿ. ಹಾಗಾಗಿ ನೋಡಿ ಈಗ ಸರ್ವ್ ಮಾಡಿ ಕೂಡ ತೋರಿಸ್ಬಿಡ್ತೇನೆ. ಟೈಮ್ ಆಗ್ತಾ ಬಂದಿದೆ. ಮಳೆ ನೋಡಿ, ಮಳೆ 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 ಬರ್ತಾ ಇದೆ. ಫುಲ್ ಕತ್ಲೆ ಕೂಡ ಆಗಿದೆ, ಮಳೆ ಜೋರಾಗಿದೆ. ಶ್ರೇಯಾಂದು ಇವತ್ತು ಆನ್ಲೈನಲ್ಲಿ ಪರೀಕ್ಷೆ ಇದೆ ಅಂತೆ. ನೋಡಿ ಕಾಣ್ತದ ಮಳೆ. ನನಗೆ ಇವು ಗಿಡಗಳು ಗ್ಯಾಸ್ ಕಟ್ಟಿ ಮೇಲೆ ತುಂಬಾ ತೊಂದರೆ ಕೊಡ್ಲಿಕ್ಕೆ, ಯಾಕಂದ್ರೆ ರೆಸಿಪಿ ಮಾಡಲಿಕ್ಕೆ ಸಾಮಾನೆಲ್ಲ ಇಟ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಆಗ್ಲಿಕ್ಕಿತ್ತು. ಅದಕ್ಕೆ ಆಚೆ ಒಂದು ಈಚೆ ಒಂದು ಬಾಕ್ಲಿ ಇಟ್ಟಿದ್ದೀನಿ. ಚೆನ್ನಾಗಿ ಕಾಣ್ತಾ ಇದೆಯಲ್ಲ ಅಲ್ಲ ಸ್ನೇಹಿತರೆ? ಇಲ್ಲಿ ಹೂ ಈ ಥರ ಹಾಕ್ತೇವೆ, ಹಾಕಿದ್ದೇನೆ. ಮಳೆ ಬರ್ತಾಯಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಶ್ರೇಯಾಂದು ಆನ್ಲೈನ್ ಕ್ಲಾಸ್ ಇದೆ ಇವತ್ತು. ಅವಳು ಮಾತಾಡಲ್ಲ, ಬೈತಾಳೆ ಈಗ. ಎಕ್ಸಾಮ್ ಬರಿತೇನೆ ಅಂಥೇಳಿ ಎಕ್ಸಾಮ್ ಬರಿತಾ ಇದ್ದಾಳೆ, ಆನ್ಲೈನಲ್ಲಿದೆ ಅವಳದ್ದು. ಅದಕ್ಕಾಗಿ ಬೇಡ ಅವಳ ಹತ್ರ ಹೋಗೋದು. ಹಿಂದ್ಗಡೆ ಕಿಟಕಿ ಹಾಕಿಲ್ಲ, ಕಿಟಕಿ ಹಾಕಬೇಕು. ಮಳೆ ಕೂಡ ಬರ್ತಾ ಇದೆ ನೋಡಿ. ಪಾತ್ರೆ ಅಪ್ಪ, ನನ್ನ ಪಾತ್ರೆ ನೋಡಿ ಎಷ್ಟೊಂದಿದೆ, ಇನ್ನೂ ಒಳಗಿದೆ, ತರ್ತೇನೆ, ಎಲ್ಲ ತೊಳಿತೇನೆ ಈಗ ಬೇಗ ಬೇಗ. ಹೇಗಿದೆ ಕಟ್ಲೆಟ್ಟು? ಹೇಗಿದೆ ಅಮ್ಮ ಕಟ್ಲೆಟ್ಟು? ಸುಡು ಸುಡು ತಿಂತಾ ಇದ್ದೀವಿ. ಅಷ್ಟು ಸುಡು ಸುಡು ತಿಂದ್ರೆ ಗಂಟ್ಲು ಎದಕ್ಕದ ಬರುತ್ತೆ ಹೇಳು ನೋಡು. ಬಟ್ ಸಕರ ಸೀಪಾಕತ್ತೈತಿ, ಅಷ್ಟು ಟೇಸ್ಟ್ ಆಗೈತಿ ನೋಡಿ. ವೆಜ್ ಕಟ್ಲೆಟ್ ಮಸ್ತಾಗಿದೆ ಸ್ನೇಹಿತರೆ. ನಾನು ಒಂದು ಟೇಸ್ಟ್ ಮಾಡಿದೆ, ಶ್ರೇಯಾ ಕೂಡ ತಿಂತಾ ಇದ್ದಾಳೆ ನೋಡಿ ಇಲ್ಲಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಸುಡ್ತಾ ಇದೆ, ಸುಡು ಸುಡು ತಿಂತಾ ಇದ್ದಾಳೆ ನೋಡಿ ಅವಳು. ಆರಿದ ನಂತರ ತಿಂದರೆ ಏನಾಗುತ್ತೆ ಹೇಳು?
ಏನಾಗಲ್ಲ.
ಮತ್ತು ಯಾಕೆ ಇಷ್ಟು ಗಡಿಬಿಡಿ?
ಹಾಗೆ.
ಸುಡು ಸುಡು ತಿನ್ನೋದಿಲ್ಲಲ್ಲ ನೀನು. ನೋಡಿ ಬಾಯಲ್ಲಿ ಇಡ್ಲಿಕ್ಕೆ ಬರ್ತಲ್ಲ, ಅಷ್ಟು ಸುಡು ಸುಡು ತಿಂತಾ ಇದ್ದಾಳೆ ನನ್ನ ಮಗಳು. ಅಷ್ಟು ಟೇಸ್ಟ್ ಆಗಿದಾವಲ್ಲ. ಹೌದು, ತಿನ್ನು ಹಾಗಾದರೆ. ನಾನು ಕೂಡ ಹೋಗಿ ಪಾತ್ರೆ ತೊಳ್ಕೊಂಬರ್ತೇನೆ. ಒಂದು ಇಡ್ಲಿ ಪಾತ್ರೆನ ತೊಗೊಂಡಿದ್ದೇನೆ. ಹವೆ ಮೇಲೆ ತರಕಾರಿ ಬೇಯಿಸ್ಕೋಬೇಕಾಗತ್ತೆ. ಒಂದು ಬೀಟ್ರೂಟನ್ನು ಕಟ್ ಮಾಡಿ ಸಣ್ಣದಾಗಿ ಹೆಚ್ಚಿಟ್ಕೊಂಡು ಇದ್ದೆ, ಅದನ್ನು ಹಾಕ್ತಾಯಿದ್ದೀನಿ. 2 ಕ್ಯಾರೆಟನ್ನು ಸಣ್ಣದಾಗಿ ಕಟ್ ಮಾಡಿದ್ದು, ಸ್ವಲ್ಪ ಬೀನ್ಸು ಅದನ್ನು ಕೂಡ ಕಟ್ ಮಾಡಿದ್ದು, ಒಂದು ಮೆಕ್ಕೆಜೋಳ ಸ್ವಲ್ಪ ಇದಕ್ಕೆ, ಮತ್ತೆ ಒಂದು ಬೌಲು ಒಣ ಬಟಾಣಿ ರಾತ್ರಿ ನೆನೆಸಿಟ್ಟಿರುವಂಥದ್ದು, ಹಾಗೆ 2 ಆಲೂಗಡ್ಡೆ. ಆಲೂಗಡ್ಡೆನ ಸಿಪ್ಪೆ ತೆಗೆದು ಕಟ್ ಮಾಡಿ ಇದರೊಳಗಡೆನೆ ಹಾಕೊಳ್ಳಿ. ನಾನು ಆಲೂಗಡ್ಡೆ ಮುಂಚೆನೆ ಬೇಯಿಸಿದ್ದಿತ್ತು, ಅದಕ್ಕಾಗಿ ನಾನು ಅದನ್ನು ಎತ್ತಿಟ್ಟಿದ್ದೇನೆ, ಅದನ್ನು ಬೇಯಿಸ್ಲಿಕ್ಕೆ ಹಾಕಿಲ್ಲ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ಕೆಳಗಡೆ ನೀರು ಹಾಕಿದ್ದೇನೆ. ಈಗ ಹಬೆ ಮೇಲೆ ಬೇಯಿಸೋದ್ರಿಂದ ನಾನು 10ರಿಂದ 12 ನಿಮಿಷ ಬೇಯಿಸ್ಕೋತಾ ಇದ್ದೀನಿ. ನಿಮಗೆ ಈ ತರ ಹಬೆ ಮೇಲೆ ಬೇಯಿಸ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಕುಕ್ಕರಲ್ಲಿ ಕೂಡ ಹಬೆಯಲ್ಲಿ ಕುಕ್ಕರಲ್ಲಿ ಬೇಯಿಸ್ಕೋಬಹುದು. ಅಲ್ಲಿ ಒಂದು 4ರಿಂದ 5 ವಿಜಿಲನ್ನು ಬರ್ಸ್ಕೊಳ್ಳಿ. ಈಗ ನಾನು ಹಬೆ ಮೇಲೆ ಬೇಯಿಸ್ತಾ ಇದ್ದೇನೆ. ಇಲ್ಲಿ ಒಂದು 10ರಿಂದ 12 ನಿಮಿಷ. ಈಗ ನೋಡಿ, ಇದು ಬೆಂದಿದೆ. ನಮಗೆ ಬೆಂದಿದೆ ಇಲ್ಲ ನೋಡ್ಕೊಳ್ಳಿ. ಇನ್ನು ಬೆಂದಿರಲಿಲ್ಲ ಅಂದ್ರೆ ಸ್ವಲ್ಪ ಮತ್ತೆ ನೀವು ಬೇಯಿಸ್ಕೊಳ್ಳಿ. ನಂದು ಕರೆಕ್ಟಾಗಿ ಬೆಂದಿದೆ. ಇಲ್ಲಿ ನಾನು ಎಲ್ಲವನ್ನು ಸೇರಿಸ್ತಾ ಇದ್ದೀನಿ ನೋಡಿ ಒಂದು ಬೌಲಿಗೆ. ಈಗ ಇದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಬೇಯಿಸಿಟ್ಟಿರುವಂತ ಆಲೂಗಡ್ಡೆನ ಹಾಕ್ತಾ ಇದ್ದೀನಿ. ನೀವು ಬೇಯಿಸ್ಕೊಂಡಿದ್ದಕ್ಕೆ ಬೇಯಿಸ್ಕೊಳ್ಳಿ, ಅದರೊಟ್ಟಿಗೆನೆ ಸೇರಿಸಿ. ಈಗ ಒಂದು ಮ್ಯಾಶರ್ ತಗೊಂಡು ಇದನ್ನೆಲ್ಲ ಮ್ಯಾಶ್ ಮಾಡ್ಕೋಬೇಕು ನಾವು. ಅಂದ್ರೆ ಮುಕ್ಕಾಲ್ ಭಾಗಷ್ಟು ಎಲ್ಲ ಮ್ಯಾಶ್ ಆಗಬೇಕು. ಅಲ್ಲಿವರೆಗೂ ನಾವು ಇದನ್ನ ಈ ತರ ಮಾಡ್ಬೇಕಾಗುತ್ತೆ ನೋಡಿ, ಇಷ್ಟರವರೆಗೂ. ಒಂದೊಂದು ಮೆಕ್ಕೆಜೋಳ ಉಳಿದ್ರೆ ಏನ್ ಪರವಾಗಿಲ್ಲ, ಮೆಕ್ಕೆಜೋಳ ಬೇಗ ಮ್ಯಾಶ್ ಆಗಲ್ಲ ನೋಡಿ. ಇದಕ್ಕೆ ಈಗ ಬ್ರೆಡ್ ಕ್ರಮ್ಸ್ ಅನ್ನ ಹಾಕ್ತಾ ಇದೀನಿ. ಮುಕ್ಕಾಲ್ ಬೌಲ್ನಷ್ಟು ಬ್ರೆಡ್ ಕ್ರಮ್ಸ್. ಇದಕ್ಕೆ ಬ್ರೆಡ್ ಕ್ರಮ್ಸ್ ಹಾಕ್ಲೇಬೇಕು. ಹಾಕದಿದ್ರೆ ನಮಗೆ ಕಟ್ಲೆಟ್ ಬರುವುದಿಲ್ಲ. ರುಚಿಗೆ ತಕ್ಕಷ್ಟ ಉಪ್ಪನ್ನ ಸೇರಿಸ್ತಾ ಇದ್ದೀನಿ. ಮ್ಯಾಂಗೋ ಪೌಡರ್ ಅರ್ಧ ಟೇಬಲ್ ಸ್ಪೂನು, ಇಲ್ಲಿ ಗರಂ ಮಸಾಲೆ 1 ಟೇಬಲ್ ಸ್ಪೂನು, ಮತ್ತೆ ಧನಿಯಾ ಪೌಡರ್ 1 ಸ್ಪೂನು, ಹಾಗೆ ಖಾರಕ್ಕೆ ಅನುಗುಣವಾಗಿ 1 ಟೇಬಲ್ ಸ್ಪೂನ್ ಚಿಲ್ಲಿ ಪೌಡರ್ ಅನ್ನು ತಗೊಂಡಿದ್ದೇನೆ ನಾನು. ಕಾಶ್ಮೀರಿ ಚಿಲ್ಲಿ ಪೌಡರು 1 ಟೇಬಲ್ ಸ್ಪೂನು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನೆಲ್ಲವನ್ನು ನಾವು ಹೊಂದೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ನೀರನ್ನ ಸೇರಿಸ್ಲಿಕ್ಕೆ ಹೋಗಬೇಡಿ. ಈ ತರ ನೋಡಿ ಮಿಕ್ಸ್ ಮಾಡಿ ಈ ತರ ಇಟ್ಕೊಂಡಿದ್ದೀನಿ. ಈಗ ನಮಗೆ ಉಂಡೆ ಕಟ್ಕೋಬೇಕು. ಯಾವ ತರ ನಮಗೆ ಕಟ್ಲೆಟು ಬೇಕು ನೋಡಿ, ಆ ತರ ನಾವು ಇಲ್ಲಿ ಕಟ್ಲೆಟ್ ಅನ್ನ ಮಾಡ್ಕೋಬೇಕಾಗತ್ತೆ. ಕಟ್ಲೆಟು ಈ ತರ ನೋಡಿ, ನಿಮ್ಗೆ ಯಾವ ಸೈಜಲ್ಲಿ ಬೇಕು, ದೊಡ್ಡದು ಬೇಕಾ ಸಣ್ಣದು ಬೇಕಾ ನಿಮಗೆ ಬಿಟ್ಟಿರುವಂತದ್ದು. ನನಗೆ ಇಷ್ಟು ಈ ತರ ನಾನು ಮಾಡ್ತಾ ಇದ್ದೀನಿ ನೋಡಿ. ಇದೇ ತರ ಈಗ ಎಲ್ಲವನ್ನು ಕಟ್ಲೆಟ್ ಅನ್ನ ರೆಡಿ ಮಾಡಿ ಎತ್ತಿ ಇಟ್ಕೋತೇನೆ. ಇಲ್ಲಿ ನೋಡಿ, ಎಲ್ಲ ಕಟ್ಲೆಟ್ಗಳನ್ನ ರೆಡಿ ಮಾಡಿದ್ದೇನೆ. ಇಲ್ಲಿ ಒಂದು ಬೌಲ್ ತಗೊಂಡಿದ್ದೇನೆ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟನ್ನು ಹಾಕ್ತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಅಷ್ಟು ಕಾರ್ನ್ಫ್ಲವರ್ ಹಿಟ್ಟು ಬೇಕು. ಹಾಗೆ 1 ಟೇಬಲ್ ಸ್ಪೂನು ಮೈದಾ ಹಿಟ್ಟು. ಇದಕ್ಕೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಅನ್ನ ಹಾಕ್ತೇನೆ. ಒಂದು 1/4 ಟೀ ಸ್ಪೂನ್ ಅಷ್ಟು ಬ್ಲ್ಯಾಕ್ ಪೆಪ್ಪರ್, ಅಂದ್ರೆ ನಾವು ಮೇಲ್ಗಡೆ ಕೋಟಿಂಗ್ ಕೊಡ್ತೀವಲ್ಲ ಅದಕ್ಕಾಗಿ. ರುಚಿಗೆ ತಕ್ಕಷ್ಟು ಒಂದು ಚೂರು 1/4 ಟೀ ಸ್ಪೂನ್ ಅಷ್ಟು ಉಪ್ಪನ್ನ ಸೇರಿಸಿದ್ದೇನೆ. ಇದಕ್ಕೆ ನೀರು ಹಾಕಿ ಗಂಟಿಲ್ಲದ ಹಾಗೆ ನಾನು ಇದನ್ನ ಕಲಸ್ಕೊತೀನಿ. ಈಗ ಗಂಟಿಲ್ಲದ ಹಾಗೆ ಎಲ್ಲವನ್ನು ನೀಟಾಗಿ ಕಲಸಿದ್ದೇನೆ. ಹಾಗೆ ಇಲ್ಲಿ ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ಕಟ್ಲೆಟ್ ರೆಡಿ ಇದಾವೆ. ಇದು ಈಚೆದು ಏನಂತ ಕೇಳ್ಬೋದು. ನಾವು ಮೆಕ್ಕೆಜೋಳದ್ದು ಅಂದ್ರೆ ಇದು ಮೆಕ್ಕೆಜೋಳದ್ದು ಸಿಗುತ್ತೆ ನೋಡಿ ಅಂಗಡಿಯಲ್ಲಿ, ಅದರದ್ದು ನಾನು ಇಲ್ಲಿ ತಂದಿದ್ದೆ. ಅದನ್ನು ನಾನು ಮಿಕ್ಸಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ ಅದರದ್ದು. ಇಲ್ಲಾಂದ್ರೆ ಬ್ರೆಡ್ ಕ್ರಮ್ಸ್ ಅಲ್ಲಿ ನೀವು ಕೋಟಿಂಗ್ ಕೊಟ್ಕೋಬಹುದು. ನೋಡಿ, ಇಲ್ಲಿ ರೆಡಿ ಆಗ್ತಾ ಇದೆ. ಇದ್ರೊಳಗಡೆ ನಾನೀಗ ಡೀಪ್ ಮಾಡ್ತೇನೆ. ಎಲ್ಲದಕ್ಕೂ ಅದಕ್ಕೆ ಹತ್ತಬೇಕದು. ಬ್ರೆಡ್ ಕ್ರಮ್ಸ್ಗೆ ಹತ್ತಿದ್ರೆ ಸಾಕು. ಈ ತರ ಎಲ್ಲವನ್ನು ರೆಡಿ ಮಾಡಿ ನಾನು ಎತ್ತಿ ಇಟ್ಕೋತೇನೆ. ನೋಡಿ, ಇಲ್ಲಿ ರೆಡಿಯಾಗಿದೆ ಎಲ್ಲವನ್ನು. ಇದನ್ನೀಗ ನಾನು ಏನ್ ಮಾಡ್ತೇನೆ, ಎಣ್ಣೆ ಈ ಕಡೆ ಮಾಡ್ತಾ ಇರುವಾಗ ಎಣ್ಣೆ ಕೂಡ ಕಾಯಿಸ್ಕೊಂಡಿದ್ದೆ ಆಲ್ರೆಡಿ. ಎಣ್ಣೆ ಕೂಡ ರೆಡಿಯಾಗಿದೆ. ಈಗ ಇದರಲ್ಲಿ ಒಂದೊಂದೇ ಆಗಿ ನಾನು ಬಿಡ್ತಾ ಹೋಗ್ತೇನೆ. ಎಷ್ಟು ಹಿಡಿಯುತ್ತೆ ಎಣ್ಣೆಯಲ್ಲಿ ಅಷ್ಟನ್ನು ನೀವು ಹಾಕೊಳ್ಳಿ. ನೋಡಿ, ನಾನು ಇಷ್ಟ ನಾಲ್ಕು ಹಿಡಿದಿದ್ದೆ, ನಾಲ್ಕನ್ನು ಹಾಕಿದ್ದೇನೆ. ಈಗ ಎರಡು ಸೈಡು ಚೆನ್ನಾಗಿ ಫ್ರೈ ಮಾಡ್ಕೋತೇನೆ. ನೋಡಿ, ಬಿಟ್ಕೊಳ್ಳಲ್ಲ ಅದು. ನಾವು ಇಲ್ಲಿ ಸ್ವೀಟ್ ಕಾರ್ನ್ ಫ್ಲೇಕ್ಸ್ ಅನ್ನ ಪುಡಿ ಮಾಡಿ ಏನು ಇಟ್ಕೊಂಡಿದ್ದೀವಲ್ಲ, ಅದು ಸ್ವೀಟ್ ಕಾರ್ನ್ ಫ್ಲೇಕ್ಸ್ ನೋಡಿ, ನನಗೂ ಮುಂಚೆ ನೆನಪಾಗ್ಲಿಲ್ಲ. ಅದರದ್ದು ಒಂದು ಚೂರು ಎಣ್ಣೆಯಲ್ಲಿ ಬಿಡುತ್ತೆ. ನಾವು ಬ್ರೆಡ್ ಕ್ರಮ್ಸ್ ಅಲ್ಲಿ ಎದ್ದಿ ಇದನ್ ಮಾಡಿದ್ರೆ ಸ್ವಲ್ಪ ಅಷ್ಟಿದಾಗಲ್ಲ. ಸ್ವೀಟ್ ಕಾರ್ನ್ ಫ್ಲೇಕ್ಸ್ ಅಲ್ಲೇನೆ ಇದು ಮಾಡಬೇಕು, ಚೆನ್ನಾಗಿರುತ್ತೆ ಅದು. ಸ್ವೀಟ್ ಕಾರ್ನ್ ಫ್ಲೇಕ್ಸ್ ಅದನ್ನ ನಾನು ಏನು ಅಂಗಡಿಯಿಂದ ತಂದಿರ್ತೀನಿ ನೋಡಿ, ಅದನ್ನು ಸ್ವಲ್ಪ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಮಿಕ್ಸಿಯಲ್ಲಿ ಮಾಡಿಟ್ಟಿರ್ತೇನೆ. ನೋಡಿ, ಈಗ ಎರಡೂ ಸೈಡ್ ಚೆನ್ನಾಗಿ ಬೆಂದಿದಾವೆ, ನಿಮಗೆ ಗೊತ್ತಾಗ್ತಿರ್ಬೋದು. ಈಗ ಇದನ್ನ ನಾನು ಒಂದು ಪ್ಲೇಟಿಗೆ ತಕೊಂಡ್ಬಿಡ್ತೇನೆ. ಒಂದು ಪ್ಲೇಟಿಗೆ ಟಿಶ್ಯೂ ಪೇಪರ್ ಅನ್ನ ಹಾಕಿದ್ದೆ, ಯಾಕೆಂದ್ರೆ ಎಣ್ಣೆ ಎಲ್ಲ ಹೀರ್ಕೊಳ್ಳುತ್ತೆ ಅಂತ ಹೇಳಿ. ಅದರೊಳಗಡೆ ಎಲ್ಲವನ್ನು ಎತ್ತಿ ಇಡ್ತಾ ಇದ್ದೀನಿ ನೋಡಿ. ಈಗ ಆದಷ್ಟು ಜನರಿಗೆ ಶೇರ್ ಮಾಡಿ. ನಿಮ್ಮ ಈ ರೆಸಿಪಿ ಯಾವುದಾದ್ರೂ ಬೇಕಂದ್ರೆ ಕಮೆಂಟ್ ಮಾಡಿ, ನಾನು ಮಾಡಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೇನೆ. ಈಗ ನಿಮಗೆ ಸರ್ವ್ ಮಾಡಿ ಕೂಡ ತೋರಿಸ್ತೇನೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನಾನು ಟೊಮೆಟೊ ಸಾಸ್ ಒಟ್ಟಿಗೆ ಇಲ್ಲಿ ನಿಮಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ಜನರಿಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೇನೆ.